Hello friends, welcome back to my channel. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನಾವು ಭಾಗ್ಯಲಕ್ಷ್ಮಿ ನಾಳೆ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಈಗ ಮೊದಲಿಗೆ ಇಲ್ಲಿ ತಾಂಡವ್ ಅವರು ಭಾಗ್ಯ ಮಾಡಿರೋ ಊಟನ ಎರಡನ್ನ ತರಿಸ್ತಾರೆ. ಇದೇನು ತಾಂಡವ್ ಎರಡೆರಡು ಊಟ ತರಿಸಿದೆಯಲ್ಲ, ಇದು ಯಾರಿಗೆ ಅಂತ ಇಲ್ಲಿ ಶ್ರೇಷ್ಠ ಅವರು ಕೇಳ್ತಾರೆ. ಆಗ ಒಂದು ನನಗೆ, ಇನ್ನೊಂದು ನಮ್ಮಮ್ಮ ಗ್ರೇಟ್ ಕುಸುಮ ಬಗ್ಗೆ ಅಂತ ಹೇಳಿ ಇಲ್ಲಿ ತಾಂಡವ್ ಹೇಳ್ತಾರೆ. ಆಗ ಏನೋ ನಿಮ್ಮಮ್ಮನಿಗೆ ಯಾಕೆ ಆ ಊಟ ತಗೊಂಡು ಹೋಗ್ತಿದ್ಯಾ ತಾಂಡವ್, ಆ ಭಾಗ್ಯನ ಇದ್ದಾಳಲ್ಲ ಅವಳು ಮಾಡಿಕೊಡ್ತಾಳಲ್ಲ, ನೀನು ಯಾಕೆ ತಗೊಂಡು ಹೋಗ್ತಿದ್ಯಾ ಅಂತ ಇಲ್ಲಿ ಶ್ರೇಷ್ಠ ಅವರು ತಾಂಡವ್ನ ಕೇಳ್ತಾರೆ. ಯಾಕಂದರೆ ನನ್ನ ಸೊಸೆನೇ ತುಂಬ ಚೆನ್ನಾಗಿ ಅಡುಗೆ ಮಾಡೋದು, ಅವಳು ಬಿಟ್ಟರೆ ಯಾರೂ ಈ ಜಗತ್ತಲ್ಲಿ ಅಡುಗೆ ಮಾಡಲ್ಲ, ಹಾಗೆ ಹೀಗೆ ಅಂತಾರಲ್ಲ ಅಂತ ದೊಡ್ಡದಾಗಿ ಹೊಗಳ್ತಿರ್ತಾರಲ್ಲ, ಆ ಸೊಸೆಗಿಂತ ತುಂಬ ಚೆನ್ನಾಗಿ ಅದ್ಭುತ ಮಾಡೋರು ಇದ್ದಾರೆ ಅಂತ ತೋರಿಸ್ಬೇಕು ಶ್ರೇಷ್ಠ, ಅದಕ್ಕೋಸ್ಕರ ಈ ಬಾಕ್ಸ್ನ ತಗೊಂಡೋಗ್ತಾ ಇದ್ದೀನಿ ಅಂತ ಹೇಳಿ ನೋಡ್ತಾ ಇರು, ಇನ್ನು ಮುಂದೆ ಆ ಭಾಗ್ಯ ಏನು ಅಂತ ಹೇಳಿ ಇಲ್ಲ ಏನೂ ಇಲ್ಲ ಅಂತ ಹೇಳಿ ನನ್ನ ಜೀವನ ಮಾಡೋಕ್ಕಾಗಲ್ಲ ಅಂತ ಹೇಳ್ತಿದ್ಲಲ್ಲ, ಇಲ್ಲಿ ನಮ್ಮ ಅಪ್ಪ ಅಮ್ಮ ನನಗೆ ಹೇಳಿದ್ರು ಇವತ್ತಿಗೆ ಅವರಿಗೆ ಅಂತ ಕೋಪ ಮಾಡಿಕೊಂಡು ಇಲ್ಲಿ ತಾಂಡವ್ ಅವರು ಬಾಕ್ಸ್ನ ತಗೊಂಡು ಹೋಗ್ತಾರೆ. ಆ ಕಡೆ ಕುಸುಮ ಹಾಗೂ ಭಾಗ್ಯಸುಂದರಿ ಅವರು ಕನ್ನಿಕಾ ಜೊತೆ ಮಾತಾಡೋದಕ್ಕೆ ಶುರು ಮಾಡ್ತಾರೆ. ನೋಡಿದ ಕನ್ನಿಕಾ, ನಮ್ಮ ಸೊಸೆ ಭಾಗ್ಯ ಮಾಡಿರೋ ಅಡುಗೆನೇ ಗೆಲ್ತು, ಎಲ್ರಿಗೂ ಕೂಡ ಎಷ್ಟು ಚೆನ್ನಾಗಿದೆ ಅಂತ ಹೊಗಳ್ತಿದ್ದಾರೆ. ನಿನ್ನ ಆಫೀಸ್ ಅಲ್ಲಿರೋರಿಗೆಲ್ಲ ನನ್ನ ಭಾಗ್ಯನ ಕೈ ತುತ್ತೆ ಬೆಲೆ ಏನಂತೀಯ, ಚೆನ್ನಾಗಿ ಅರ್ಥ ಆಯ್ತಾ ನಿನಗೆ? ಆದರೆ ಅದು ಯಾಕೋ ನಿನಗೆ ಗೊತ್ತಾಗಿಲ್ಲ, ನನ್ನ ಭಾಗ್ಯ ಇದೇ ರೀತಿ ಬೆಳೀತಾ ಇರ್ತಾಳೆ. ನಿನ್ನ ಮುಂದೆ ಇನ್ನೊಂದು ಸತಿ ಏನಾದರೂ ಅವಳು ಜೀವನದಲ್ಲಿ ಮಧ್ಯೆ ಅಡ್ಡ ಬಂದರೆ ನಿನ್ನನ್ನು ಹೊಸ್ಕಾಕ್ಬಿಡ್ತೀನಿ ಅಂತ ಇಲ್ಲಿ ಕುಸುಮ ಅವರು ಕನ್ನಿಕಾಗೆ ಬೆದರಿಕೆ ಹಾಕ್ತಾರೆ. ಆಗ ಇದೇನು ಮಾರ್ಕೆಟ್ ಅಂತ ಅಂದ್ಕೊಂಡಿದ್ದೀರಾ, ಎಷ್ಟು ದೊಡ್ಡ ಕಂಪ್ನಿ ಅಂತ ನಿಮಗೇನಾದರೂ ಗೊತ್ತಾ? ಅಲ್ಲ, ನನ್ನ ಆಫೀಸ್ಗೆ ಬಂದು ನೀವು ಮಾಡಿರೋ ಊಟನ ಎಲ್ರಿಗೂ ಪ್ರಸಾದ ಹಂಚ್ದಂಗೆ ಹಂಚ್ಬಿಟ್ಟು ಹಿಂಗೇನಾ, ಬುದ್ಧಿ ಇಲ್ವಾ ನಿಮಗೆ ಅಂತ ಕೋಪ ಮಾಡಿಕೊಂಡು ಇಲ್ಲಿ ಕನ್ನಿಕಾ ಅವರು ಕುಸುಮ ಅವರಿಗೆ ಮರ್ಯಾದೆ ಕೊಡ್ದೇನೆ ಮಾತಾಡ್ಬಿಡ್ತಾರೆ. ಆಗ ಯಾರ ಹತ್ರ ಮಾತಾಡ್ತಿದ್ಯಾ, ಅಷ್ಟಕ್ಕೂ ಮರ್ಯಾದೆ ಕೊಟ್ಟು ಮಾತಾಡು ಅಂತ ಹೇಳಿ, ಕೆಲಸ ನೀನೇನೋ ಮಾಡ್ತಿಲ್ವಲ್ಲ, ಮೊದಲು ನೀನು ಮರ್ಯಾದೆ ಕೊಟ್ಟು ಮಾತಾಡೋದನ್ನು ನೀನು ಮೊದಲು ತಿಳ್ಕೊ. ನಿಮ್ಮ ತಂದೆ ನೋಡಿದ್ರೆ ಅಂಥ ಉನ್ನತ ಸ್ಥಾನದಲ್ಲಿ ಇದ್ದಾರೆ, ಆದರೆ ನೀನು ಅವರಿಗೆ ನೀನು ಹೇಗೆ ಮಗಳಾದೋ ಗೊತ್ತಿಲ್ಲ. ನಿಜವಾಗ್ಲೂ ಹೇಳಬೇಕು ಅಂದರೆ ನಿಮ್ಮ ತಂದೆ ಹೆಸರನ್ನು ಉಳಿಸೋದಕ್ಕೆ ಅಂತ ಪ್ರಯತ್ನ ಪಡು, ಅದನ್ನು ಬಿಟ್ಟು ಆ ಹೆಸರನ್ನು ಇಟ್ಕೊಂಡು ಹಾಳು ಮಾಡಬೇಕು ಅಂತ ಅನ್ಕೋಬೇಡ. ನಿನಗೆ ಯಾವ ಬೆಲೆನೂ ಇಲ್ಲ. ಈ ಕನ್ನಿಕನ ಹೆಸರು ಪಕ್ಕ ಇದೆಯಲ್ಲ, ನಿಮ್ಮ ತಂದೆ ಹೆಸರು ಕಾಮತ್ ಅಂತ, ಅದಕ್ಕೆ ಮಾತ್ರ ಈ ಜಗತ್ತಲ್ಲಿ ನಿನಗೆ ಬೆಲೆ ಕೊಡ್ತಿರೋದು ಅಷ್ಟೇ. ಅದನ್ನು ಇಲ್ಲಿ ಚೆನ್ನಾಗಿ ಅರ್ಥ ಮಾಡ್ಕೊ. ಆ ಹೆಸರಿಗೆ ಮಸಿನ ಬಳಿಬೇಡ ಅಂತ ಹೇಳಿ ಕೋಪ ಮಾಡಿಕೊಂಡು ಭಾಗ್ಯ ಅವರು ಕನ್ನಿಕಾಗೆ ಹೇಳ್ತಾ ಇರ್ತಾರೆ ಹಾಗೂ ಬೈತಾ ಇರ್ತಾರೆ. ಇನ್ನೊಂದ್ಸತಿ ಏಕವಚನದಲ್ಲಿ ಏನಾದರೂ ನನ್ನ ಅತ್ತೆಗೆ ಏನಾದರೂ ಬೈದರೆ ನಿನ್ನ ಕೆನ್ನೆಗೆ ಊದ್ಕೊಬಿಡುತ್ತೆ ನೋಡು, ಹಾಗೆ ನಿನ್ನ ಕಪಾಲಕ್ಕೆ ಸೇರಿಸಿ ಬಾರಿಸ್ತೀನಿ ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಹೇಳ್ತಾ ಇರ್ತಾರೆ. ಇನ್ನೊಂದ್ಸಲಿ ನನ್ನ ವಿಷಯಕ್ಕೆ ಏನಾದರೂ ಯಾವುದೇ ಕಾರಣಕ್ಕೂ ನೀನು ಬರಬೇಡ, ಬಂದರೆ ಮಾತ್ರ ಆಲ್ರೆಡಿ ಏನಂತ ಹೇಳಿ ಈ ಭಾಗ್ಯ ಎರಡನೇ ಸತಿನೂ ಕೂಡ ತೋರಿಸಿದ್ದಾಳೆ, ಮೂರನೇ ಸತಿ ಮಾತ್ರ ಈ ಭಾಗ್ಯನ ಎರಡನೇ ಮುಖ ನೋಡಬೇಕಾಗತ್ತೆ ಅಂತ ಹೇಳಿಬಿಟ್ಟು ಇಲ್ಲಿ ನಿನ್ನ ಕೈಯಲ್ಲಿ ಅಂತೂ ಯಾವುದೇ ಕಾರಣಕ್ಕೂ ತಡೆಕೊಳ್ಳೋಕ್ಕೆ ಆಗಲ್ಲ ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಹೇಳಿ ಹೋಗ್ತಾರೆ. ಆಗ ಕನ್ನಿಕಾ ಅವರು ಮನಸ್ಸಲ್ಲಿ ಏನು ಭಾಗ್ಯ, ನನ್ನ ಆಫೀಸ್ ಅವ್ರ ಮುಂದೆನೇ ನನಗೆ ಅವಮಾನ ಮಾಡ್ತೀಯ, ನಾನು ನಿನ್ನನ್ನು ಮಾತ್ರ ಸುಮ್ಮನೆ ಬಿಡಲ್ಲ ಕಣೆ ಅಂತ ಹೇಳಿ ಇಲ್ಲಿ ಕನ್ನಿಕಾ ಅವರು ಭಾಗ್ಯನ ಬೈಕೋತಿರ್ತಾರೆ. ಹಾಗೆಯೇ ನಿಮ್ಗೇನು ಮಾಡೋಕ್ಕೇನು ಕೆಲಸ ಇಲ್ವಾ, ಫ್ರೀಯಾಗಿ ಊಟ ಸಿಕ್ತು ಅಂತ ಹೇಳಿ ಸುಮ್ಮನೆ ತಿನ್ಕೊಂಬಿಡೋದಾ, ತಿನ್ಕೊತ ಕೂತಿದ್ದೀರಲ್ಲ, ಆ ಭಾಗ್ಯನ ಊಟ ತಿನ್ನಬೇಕು ಅಂತ ಹೇಳಿದ್ರೆ ಕೂತ್ಕೊಂಡು ತಿನ್ನಿ, ನನಗೇನು ತೊಂದರೆ ಇಲ್ಲ, ಆದರೆ ಬೇಕು ಅಂತ ಹೇಳಿದ್ರೆ ಹೋಗಿ ಕೆಲಸ ಮಾಡಿ, ಇಲ್ಲ ಅಂದರೆ ಎಲ್ಲರನ್ನು ಕೆಲಸದಿಂದ ತೆಗೆದಾಕ್ಬಿಡ್ತೀನಿ ಅಂತ ಹೇಳಿ ಇಲ್ಲಿ ಕನ್ನಿಕಾ ಅವರು ಆಫೀಸ್ ಎಲ್ರಿಗೂ ಹೇಳ್ತಾ ಇರ್ತಾರೆ. ಸಾರಿ ಮೇಡಮ್ ಅಂತ ಹೇಳಿ ಇಲ್ಲಿ ಎಲ್ಲರೂ ಕೂಡ ಕೆಲಸ ಮಾಡೋದಕ್ಕೆ ಅಂತ ಹೋಗ್ತಾರೆ. ಆಗ ತಾಂಡವ್ ಅವರು ಬಾಕ್ಸ್ನ ತಗೊಂಡು ಎತ್ಕೊಂಡು ಭಾಗ್ಯನ ಮನೆಗೆ ಬರ್ತಾರೆ. ಬಂದೇ ಬಿಡ್ತಾರೆ. ಏನು ನೀನೇನೋ ಮಾಡ್ತಿದ್ಯಾ ಇಲ್ಲಿ, ನೀನು ಯಾಕೆ ಬಂದಿದ್ಯಾ, ಓಹೋ ಅಷ್ಟೇ ಇಷ್ಟ ಅಷ್ಟೇ ಇಷ್ಟ, ಏನು ಚೆನ್ನಾಗಿರೋ ಅಡುಗೆ ಮಾಡಿಲ್ಲ ಅಂತ ಹೇಳಿ ಬಾಕ್ಸ್ ಸಮೇತ ನನ್ನ ಮನೆಗೆ ಬಂದುಬಿಟ್ಟಿದ್ಯಾ, ಆ ಊಟ ಹಾಕಿಸ್ಕೊಂಡು ಹೋಗೋಕ್ಕೆ ಅಥವಾ ಏನಾದರೂ ಊಟನ ಆರ್ಡರ್ ಮಾಡಿದ್ದ ಅದಕ್ಕೋಸ್ಕರ ಇಲ್ಲಿ ಬಂದಿದ್ಯಾ, ಭಾಗ್ಯ ಇಲ್ಲ ಅಂದರೆ ನಿನಗೆ ಬದುಕೋಕ್ಕೆ ಆಗಲ್ಲ, ಈಗಲಾದರೂ ಭಾಗ್ಯನ ಬೆಲೆ ಏನು ಅಂತ ಗೊತ್ತಾಯ್ತಾ ನಿನಗೆ ಅಂತ ಹೇಳಿ ಇಲ್ಲಿ ಕುಸುಮ ಅವರು ತಾಂಡವ್ಗೆ ಕೇಳ್ತಾರೆ. ಏನೋ ದೊಡ್ಡದಾಗಿ ನನ್ನ ಸೊಸೆ ಈ ಪ್ರಪಂಚದಲ್ಲಿ ಎಲ್ರಿಗಿಂತ ಚೆನ್ನಾಗಿ ಅಡುಗೆ ಮಾಡೋದು, ಇನ್ಯಾರು ಮಾಡೋದೇ ಇಲ್ಲ ಅಂತ ಹೇಳ್ತಿದ್ರಲ್ಲ, ಹಾಗೆ ಹೀಗೆ ಅಂತ ಹೇಳಿ ಮಾತಾಡ್ತಿದ್ರಲ್ಲ, ಅದಕ್ಕೋಸ್ಕರನೇ ನಾನು ಊಟ ತಗೊಂಡು ಬಂದಿದ್ದೀನಿ. ಆ ಭಾಗ್ಯಕ್ಕಿಂತ ಇನ್ನೂ ಬೆಸ್ಟ್ ಆ್ಯಂಡ್ ಬೆಸ್ಟ್ ಆಗಿ ಅಡುಗೆ ಮಾಡೋರು ಇದ್ದಾರೆ ಅಂತ ನಿಮಗೆ ತಿಳಿಸ್ಬೇಕು ಅಂತ ಬಂದಿದ್ದೀನಿ. ಇದು ಮನೆ ಊಟ, ತಗೊಳ್ಳಿ ಟೇಸ್ಟ್ ಮಾಡಿ ಅಂತ ಹೇಳಿ ಇಲ್ಲಿ ತಾಂಡವ್ ಅವರು ಹೇಳ್ತಾರೆ. ಆಗ ಇಲ್ಲಿ ಕುಸುಮ ಅವರು ಹಾಗೂ ಭಾಗ್ಯ ಅವರು ಟೇಸ್ಟ್ ಮಾಡಿ, ಅಯ್ಯೋ ಇದು ನಮ್ಮನೆ ಅಡುಗೆನೇ, ನಮ್ಮನೆ ಊಟನೇ ಅಲ್ವಾ, ನಾನೇ ಅಲ್ವಾ ಕಳಿಸಿಕೊಟ್ಟಿದ್ದು ಅಂತ ಇಲ್ಲಿ ಭಾಗ್ಯಮ್ಮ ಮತ್ತು ಮನಸ್ಸಲ್ಲಿ ಅನ್ಕೋತಿರ್ತಾರೆ. ಹೇಗಿದೆ ಅಡುಗೆ, ಚೆನ್ನಾಗಿದೆ ಅಲ್ವಾ, ಸೂಪರಾಗಿದೆ ಅಲ್ವಾ, ಯಾವ ಹೋಟೆಲಲ್ಲೂ ಇಂಥ ಟೇಸ್ಟ್ ಸಿಗಲ್ಲ, ಆ ಥರ ಚೆನ್ನಾಗಿ ಅಡುಗೆ ಮಾಡ್ತಾರೆ. ಈ ಭಾಗ್ಯನೂ ಇದ್ದಾಳೆ, ಇದಕ್ಕಿಂತ ಚೆನ್ನಾಗಿ ಈ ಭಾಗ್ಯಂಗೆ ಅಡುಗೆನೇ ಮಾಡೋಕ್ಕೆ ಬರಲ್ಲ ಅಂತ ಹೇಳಿ ಇಲ್ಲಿ ತಾಂಡವ್ ಅವ್ರು ಹೇಳ್ತಾ ಇರ್ತಾರೆ. ಆಗ ಇವಳು ಯಾವುದಕ್ಕೂ ಪ್ರಯೋಜನ ಇಲ್ಲ ಅಂತ ಹೇಳಿ ಈಗಲಾದರೂ ಒಪ್ಕೊಳ್ಳಿ, ನಿಮ್ಮ ಸೊಸೆಗಿಂತ ಬೇರೆಯವರು ಗ್ರೇಟ್ ಶೆಫ್ ಇದ್ದಾರೆ ಅಂತ ನೀವು ಒಪ್ಕೊಳ್ಳೇಬೇಕು ಅಂತ ಇಲ್ಲಿ ತಾಂಡವ್ ಅವರು ಹೇಳಿದಾಗ ತಕ್ಷಣ ಒಂದು ನಿಮಿಷ ಇರಿ, ಅಡುಗೆ ಏನೋ ಚೆನ್ನಾಗಿದೆ, ಯಾರು ಹೇಳಿದ್ದು ಚೆನ್ನಾಗಿಲ್ಲ ಅಂತ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅಂತ ಇಲ್ಲಿ ಕುಸುಮ ಅವರು ತಾಂಡವ್ಗೆ ಹೇಳ್ತಾರೆ. ಒಟ್ಟಿನಲ್ಲಿ ಅಮ್ಮ ಕೊನೆಗೂ ನೀವು ಒಪ್ಕೊಂಡ್ರಲ್ಲ, ನಿಮ್ಮ ಸೊಸೆಗಿಂತ ಬೇರೆಯವರು ಚೆನ್ನಾಗಿ ಅಡುಗೆ ಮಾಡ್ತಾರೆ ಅಂತ ಈಗಲಾದರೂ ಒಪ್ಕೊಂಡು ಅಮ್ಮ ಅಂತ ಹೇಳಿ ಇಲ್ಲಿ ತಾಂಡವ್ ಅವರು ಕುಸುಮನ್ನ ಕೇಳ್ತಾ ಇರ್ತಾರೆ. ಆಗ ಒಂದು ನಿಮಿಷ ಒಂದು ನಿಮಿಷ ಇರು, ಇನ್ನು ಏನೋ ಹೇಳೋದು ಬಾಕಿ ಇದೆ, ಹೋಗಿ ಭಾಗ್ಯ ತಗೊಂಡು ಬಾ ಅಂತ ಇಲ್ಲಿ ಕುಸುಮ ಅವರು ಭಾಗ್ಯಂಗೆ ಹೇಳ್ತಾರೆ. ಆಗ ಇಲ್ಲಿ ಭಾಗ್ಯ ಅವರು ಹೋಗಿ ಕೈತುತ್ತನ್ನು ಇರೋ ಕಾರ್ಡನ್ನು ತಗೊಂಡು ಬಂದು ತೋರಿಸ್ತಾರೆ. ಕೇಟ್ರಿಂಗ್ ಕೈತುತ್ತು ಅಂತ ಇರೋದನ್ನು ತಾಂಡವ್ ನೋಡಿ ಏನಿದು ಅಂತ ಕೇಳ್ತಾರೆ. ಈ ಅಡುಗೆ ಇವಾಗ ನೀವು ತಿಂತಾ ಇದ್ದೀರಲ್ಲ, ಅದನ್ನು ನಾನೇ ಮಾಡಿದ್ದು, ಈ ಬಿಸ್ನೆಸ್ನ ನಾನೇ ಮಾಡಿರೋದು, ಕೇಟರಿಂಗ್ ಸರ್ವಿಸ್ ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಹೇಳ್ತಿದ್ದಂಗೆ ತಾಂಡವ್ಗೆ ತುಂಬಾ ಶಾಕ್ ಆಗಿಬಿಡುತ್ತೆ. ಆಗ ಏನು ಮಗನೇ, ಈಗಲಾದರೂ ಒಪ್ಕೋತೀಯಾ ನನ್ನ ಭಾಗ್ಯ ಸೊಸೆಗಿಂತ ಯಾರು ಚೆನ್ನಾಗಿ ಅಡುಗೆ ಮಾಡಲ್ಲ ಅಂತ? ನನ್ನ ಸೊಸೆ ಇಲ್ಲ, ಹಾಗೆ ಅವಳ ಕೈ ಅಡುಗೆ ಇಲ್ಲ ಅಂದರೆ ನೀನು ಬದುಕೋದಕ್ಕೂ ಆಗಲ್ಲ, ಈಗಲಾದರೂ ನನ್ನ ಸೊಸೆ ಬೆಲೆ ಏನು ಅಂತ ಗೊತ್ತಾಯ್ತಾ ನಿನಗೆ ಅಂತ ಹೇಳಿ ಇಲ್ಲಿ ಕುಸುಮ ಅವರು ತಾಂಡವ್ಗೆ ಹೇಳ್ತಾ ಇರ್ತಾರೆ. ಆಗ ತುಂಬಾ ನಗ್ತಿರ್ತಾರೆ. ಆಗ ಈಚೆ ಎಂಥ ಕೆಲಸ ಆಗೋಯ್ತು, ನಾನೇ ಬಂದು ನಾನೇ ನನ್ನ ಮುಖಕ್ಕೆ ಹೊಡೆಯೋ ಥರ ಅವಮಾನ ಮಾಡಿಸ್ಕೊಂಡೆ ಬಿಟ್ನಲ್ಲ, ಛೇ, ಇಷ್ಟೆಷ್ಟಾಗಿ ಮುಂಚೆನೇ ಈ ವಿಷಯ ಗೊತ್ತಿತ್ತು ಅನಿಸುತ್ತೆ ಶ್ರೇಷ್ಠಂಗೆ, ಅದಕ್ಕೆ ನಾನು ಈ ಊಟದ ಬಗ್ಗೆ ಅವಳು ಏನೂ ಮಾತಾಡಲಿಲ್ಲ, ಅಷ್ಟೊಂದು ಕೋಪ ಮಾಡ್ಕೊತಿದ್ರು ಅಂದ್ಕೊಂಡು ಯಾಕಾದರೂ ಇಲ್ಲಿಗೆ ಬನ್ನೋ, ಮತ್ತೆ ಬಂದು ಅವಮಾನ ಮಾಡಿಸ್ಕೊಳ್ಳೋ ಥರ ಆಯಿತು. ಹಾಗಾದರೆ ಇಷ್ಟು ದಿನ ನಾನು ತಿಂತಿದ್ದಿದ್ದು ಭಾಗ್ಯನ ಕೈ ತುತ್ತ ಕೈ ರುಚಿನ ಅಂತ ಹೇಳಿ ಇಲ್ಲಿ ತಾಂಡವ್ ಕೋಪ ಮಾಡಿಕೊಂಡು ಮನಸ್ಸಲ್ಲಿ ಅನ್ಕೋತಿರ್ತಾನೆ. ಈಗಲಾದರೂ ಗೊತ್ತಾಯಿತು ಸರ್ ಅಂತ ಭಾಗ್ಯ ಹೇಳಿದಾಗ, ಓ ಕರೆಕ್ಟ್ ತಾಂಡವ್ ಸರ್, ಈ ನೆನಪಾಗ್ತಿದೆ ಅಲ್ವಾ, ಒಬ್ಬರು ಕಾಲ್ ಮಾಡಿ ನಮ್ಮ ಬಾಸ್ಗೆ ಹುಷಾರಿಲ್ಲ, ಮನೆ ಊಟ ಬೇಕು ಅಂತ ಹೇಳ್ತಿದ್ರಲ್ಲ, ಓ ಅದಕ್ಕೆ ಅವರು ಹೇಳ್ತಾ ಇದ್ದಿದ್ದು ನಮ್ಮ ಕೈ ರುಚಿ ಬಿಟ್ಟರೆ ಯಾವುದು ಅವರಿಗೆ ಅಡ್ಜಸ್ಟ್ ಆಗ್ತಿಲ್ಲ ಅಂತ ಹೊಗಳ್ತಿದ್ರು, ಅದು ನೀವೇನಾ ಮಿಸ್ಟರ್ ತಾಂಡವ್ ಸೂರ್ಯವಂಶಿ ಅವರೇ ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ತಾಂಡವ್ಗೆ ಅವಮಾನ ಮಾಡ್ತಿರ್ತಾರೆ. ಆಗ ತಾಂಡವ್ಗಂತೂ ತುಂಬಾ ಕೋಪ ಬಂದ್ಬಿಡುತ್ತೆ ಭಾಗ್ಯ ಮಾತನ್ನು ಕೇಳಿಕೊಂಡು. ಹಾಗೆ ಈ ಕಡೆ ತಾಂಡವ್ ಅವರು ಶ್ರೇಷ್ಠನ ಬಗ್ಗೆ ಕೋಪ ಮಾಡ್ಕೊತಿರ್ತಾರೆ. ಆ ಶ್ರೇಷ್ಠಂಗೆ ಮುಂಚೆನೇ ಗೊತ್ತಿತ್ತು ಅನಿಸುತ್ತೆ, ನಾನು ಹೋಗೋ ತನಕ ತಡೆದಿದ್ರೆ ಸ್ವಲ್ಪ ಮಾನ ಮರ್ಯಾದೆನಾದರೂ ಉಳಿತಿತ್ತು, ಅವಳು ಹೋಗಿ ಸರಿಯಾಗಿ ಮಾಡ್ತೀನಿ ಅಂತ ಹೇಳಿ ಇಲ್ಲಿ ತಾಂಡವ್ ಅವರು ಶ್ರೇಷ್ಠ ಬಗ್ಗೆ ಬೈಕೋತಿರ್ತಾರೆ. ಹಾಗೆ ಇಲ್ಲಿಗೆ ನಾಳಿನ ಸಂಚಿಕೆ ಮುಕ್ತಾಯವಾಗಿದ್ದು ಫ್ರೆಂಡ್ಸ್, ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.